ಗುರುಜಿ, ಈಗ ಉದ್ಯೋಗಂ ಪುರುಷ ಲಕ್ಷಣಂ ಅನ್ನೋ ಮಾತಿದೆ. ಸಾಕಷ್ಟು ಕಡೆ ಸಾಕಷ್ಟು ಜನರು ಉದ್ಯೋಗವನ್ನು ಹುಡುಕ್ತಾ ಇರ್ತಾರೆ, ಸಿಗ್ತಾ ಇರೋಲ್ಲ, ಇಲ್ಲ ಉದ್ಯೋಗದಲ್ಲಿರ್ತಾರೆ, ಅವ್ರಿಗೆ ನೆಮ್ಮದಿ ಇರೋಲ್ಲ. ಯಾಕೆ ಹೀಗೆಲ್ಲ ಆಗುತ್ತೆ ಅಂತ?
ಖಂಡಿತ ತಾಯಿ, ಉದ್ಯೋಗಂ ಪುರುಷ ಲಕ್ಷಣ ಒಂದು ಕಾಲದಲ್ಲಿ, ಇವತ್ತು ಕಾಲದಲ್ಲ. ಇವತ್ತು ಎಲ್ಲ ದುಡಿದ್ರೆ ಮಾತ್ರ ಅದೊಂದು ಸಂಸಾರ ಜೀವನ ನಡೆಯುತ್ತೆ. ಇಲ್ಲಿ ಮಹಿಳೆನೂ ಉದ್ಯೋಗ ಮಹಿಳಾ ಲಕ್ಷಣ ಅಂತ ಹೇಳ್ತಾರಲ್ಲ, ಹಾಗಾಗಿದೆ. ಯಾಕಂದರೆ ಇಲ್ಲಿ ಸಮಾನತೆ ಅನ್ನೋದು ಇರೋದ್ರಿಂದ ಇಬ್ಬರು ಕಷ್ಟಪಡ್ತಾ ಇದ್ದಾರೆ, ಅವರಿಬ್ಬರು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾಗ್ತಿದೆ ಅಂದರೆ ಗಂಡು ಮಕ್ಕಳೇ ಅಂತಲ್ಲ, ಹೆಣ್ಮಕ್ಳಿಗೂ ಅನುಕೂಲ ಬರುತ್ತೆ. ಕೆಲಸಗಳಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂತ ನೀವು ಕೇಳ್ತಾ ಇರುವಂಥದ್ದು. ಒಂದು, ನಾನು ಆಗ್ಲೂ ಹೇಳಿದೆ, ಒತ್ತಡದ ಜೀವನ. ಒತ್ತಡದ ಜೀವನ ಅಂದರೆ ಏನಂದರೆ, ಮೊದಲನೇದಾಗಿ ಅವ್ರು ಈಗಿನ ಪರಿಸ್ಥಿತಿಲಿ, ಅಂದರೆ ಇವತ್ತಿನ ದಿನಗಳಲ್ಲಿ ನಾವು ಬೆಳಗ್ಗೆ ಎದ್ದಾಗ ನಾವು ಎದ್ದೇಳುವಂಥ ರೀತಿ, ನಾವು ಆವತ್ತು ಮನಃಶಾಂತಿಯಾಗಿ ಯಾವ ಕೆಲಸನ ಪ್ರಶಾಂತವಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಮಾಡಿದ್ರೆ ಖಂಡಿತ ಮನಸ್ಸು ಹಗುರ ಇರುತ್ತೆ, ಕೆಲಸನೂ ಚೆನ್ನಾಗಾಗುತ್ತೆ. ಆದರೆ ಎದ್ದೇಳೋಕ್ಕಿಂತ ಮುಂಚೆನೇ ಒತ್ತಡ ನಮ್ಮನ್ನು ಎದ್ದೇಳಿಸುತ್ತೆ. ನಾವಾಗ ನಾವು ಎದ್ದೇಳ್ತಿಲ್ಲ ಇವತ್ತು, ನಮ್ಮನ್ನು ಇನ್ನೊಬ್ರು ಎಬ್ಬರಿಸ್ಬೇಕು. ಒಂದು ಮೊಬೈಲು ಅಥವಾ ಅಲಾರಾಮ ಇನ್ನೊಂದು ಎಬ್ಬಿಸ್ತಾರೆ. ಅದು ಎಬ್ಬಿಸಿದಾಗ ನಾವು ಒತ್ತಡದಲ್ಲಿ ಎದ್ದೇಳ್ತೀವಿ. ಎದ್ದಾಗ ಆ ಮನಃಶಾಂತಿ ಅನ್ನೋದು ಬರಲ್ಲ. ಕಾರಣ ಅಂದರೆ ಹಿರಿಕರು ಹೇಳಿದ್ದಾರೆ, ಎದ್ದಾಗ ಎಚ್ಚರ ಆಗಿದ ತಕ್ಷಣ ಎದ್ದೇಳಬಾರ್ದು. ಎಚ್ಚರ ಆಗಿದ ತಕ್ಷಣ ಒಂದು ನಿಮಿಷ ಹಾಗೆ ಆ ಕಡೆ ಈ ಕಡೆ ಕಣ್ಣಾಡಿಸ್ಕೊಂಡು ಸುತ್ತ ಕಣ್ಣು ಬಿಟ್ಟು ಆ ಕಡೆ ಈ ಕಡೆ ನೋಡಿ ಆ ನಂತರ ಎದ್ದೇಳಬೇಕು. ಏನಕ್ಕೆ ಅಂದರೆ ನಾವು ಮಲಗಿದ್ದಾಗ ನಮ್ಮ ಒಂದು ವೈಜ್ಞಾನಿಕವಾಗಿ ಹೇಳುವಂಥದ್ದು, ಮಲಗಿದ್ದಾಗ ರಕ್ತ ಸಂಚಾರ ಅನ್ನೋದು ಪ್ರತಿಯೊಂದು ನರಗಳು ಎಲ್ಲ ಹಗುರವಾಗಿರುತ್ತೆ. ನಾವು ಗಾಬರಿಯಿಂದ ಒಂದೇ ಸಮಯ ಎದ್ದಾಗಿಲ್ಲಾಗುತ್ತೆ ಅಂದರೆ ಅವು ಸಡನ್ನಾಗಿ ಬ್ಲಾಕ್ ಆಗಿ ಮೈಂಡು ಅಪ್ಸೆಟ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಒತ್ತಡ ಆಗುತ್ತೆ. ಅದು ಎದ್ದಿದ ತಕ್ಷಣ ಆವಾಗಿಂದ ಸ್ಟಾರ್ಟ್ ಫುಲ್ಲು ಇನ್ನೊಬ್ಬರ ಮೇಲೆ ಫ್ರಸ್ಟ್ರೇಷನ್ ತೋರಿಸೋದು, ಆ ಕೋಪನ ಇನ್ನೊಬ್ಬರ ಮೇಲೆ ಹೇಳುವಂಥದ್ದು. ಅಂದರೆ ಕೋಪ ಅಂತಲ್ಲ, ಅವರಿಗೆ ಒತ್ತಡದಿಂದ ಎದ್ದೇಳಿರ್ತಾರೆ. ಆ ಒತ್ತಡದ ಮೇಲೆ ಕೆಲಸಗಳ ಮೇಲೆ ಒತ್ತಡ ಆಗ್ತಾ ಇದೆ. ಆ ಕೆಲಸಗಳು ಮಾಡೋಕ್ಕೋದ್ರೂ ನೆಮ್ಮದಿ ಇರಲ್ಲ. ನೆಮ್ಮದಿ ಇದ್ರೂ ಸರಿಯಾದ ರೀತಿಯಲ್ಲಿ ಬಳಸ್ಕೊಳಕ್ಕಾಗ್ತಾ ಇರಲ್ಲ. ಪರಿಸ್ಥಿತಿ ಏನಾಗ್ತಿದೆ ಅಂದರೆ ಕೆಲಸ ವಿಚಾರದಲ್ಲಿ ಅದು ಗಂಡು ಮಕ್ಕಳಾಗಿರ್ಬೋದು ಹೆಣ್ಣು ಮಕ್ಕಳಾಗಿರ್ಬೋದು, ಒತ್ತಡ ಜೀವನನ ಮೊದಲು ಬಿಡಿ. ಮತ್ತು ಅಹಂ ಅನ್ನೋದು ಬಿಡಬೇಕು. ಅಹಂ ಅಂತ ಹೇಳಿದ್ರೆ ನಾನು ನನ್ನದು ಅನ್ನೋದು ಇರುತ್ತೆ. ಅಯ್ಯ, ನನ್ನಿಂದ ಅವನು ದುಡಿವೆ, ನನ್ನಿಂದ ಅವ್ನು ಸಾಕ್ತಾ ಇದ್ದೀನಿ, ಅವನಿಂದ ನಾನು ಸಾಕ್ತಿದ್ದೀನಿ, ಅವಿಲ್ಲ. ಪ್ರೀತಿಯಿಂದ ಇರಿ. ಪ್ರೀತಿಯಿಂದ ಇದ್ದಾಗ ಅನುಸಂಧಾಯ, ನಾನು ಏನು ಮಾಡಬೇಕು, ಈಗ ನೀವು ಅಷ್ಟೇ ಯಾವ ಕೆಲಸ ಮಾಡಬೇಕು ಅಂತ ಇದ್ದಾಗ ನಿಮ್ಮ ತಾಯಿ ಮಾತು ಅಥವಾ ನಿಮ್ಮ ತಂದೆ ಮಾತು ಕೇಳಿ ಯಾವ ಕೆಲಸ ಮಾಡಬೇಕು ಅದನ್ನು ಮಾಡಿದ್ರೆ ಖಂಡಿತ ನೆರವೇರುತ್ತೆ. ಈ ಗಂಡು ಮಕ್ಕಳು ಅಷ್ಟೇ, ಒಂದು ಆತ್ಮಸ್ಥೈರ್ಯ ಮತ್ತು ಹಿರಿಕರ ಮಾತು ತಿಳ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೆಲಸಗಳಲ್ಲಿ ತುಂಬ ಒತ್ತಡ ಇರೋದ್ರಿಂದ ರಕ್ತದೊತ್ತಡನೂ ಬರುತ್ತೆ, ಮನಃಶಾಂತಿಯ ಒತ್ತಡನೂ ಬರ್ತಾ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ನೆರವಾಗಲ್ಲ, ಹಣಕಾಸು ಸರಿಯಾಗಿರಲ್ಲ, ಮನೆಯಲ್ಲೂ ನೆಮ್ಮದಿ ಇರಲ್ಲ, ನಿಮಗೂ ನೆಮ್ಮದಿ ಇರಲ್ಲ. ಅದೇನಂತಾರಲ್ಲ, ತಾನೊಂದು ಬಗೆರದ ದೈವ ಒಂದು ಬಗೆದನು ಅನ್ನೋ ರೀತಿಯಲ್ಲಿ ನೀವೇನೋ ಮಾಡೋಕೆ ಹೋಗ್ತಾರೆ, ಇನ್ನೊಂದು ಆಗುತ್ತೆ. ಅದಕ್ಕೆಲ್ಲ ಅವಕಾಶಗಳು ಕೊಡ್ತಿರೋದೇ ನೀವೇ.
ಹೌದಾ?
ನೀವೇ ಅಂತ ಹೇಳಿದ್ರೆ ಪುರುಷರು ಮತ್ತು ಮಹಿಳೆಯರು ಅವರು ಒಂದು ಇವತ್ತಿನ ಒಂದು ಅಡ್ಡಿ ಆಕಂತಗಳಿಗೆ, ಸಮಸ್ಯೆಗಳಿಗೆ ಮೂಲ ಕಾರಣ ಅವರೇ ಆಗ್ತಾ ಇದ್ದಾರೆ. ಇನ್ನೊಬ್ಬರ ಮೇಲೆ ಎತ್ತಾಕುವಂಥದ್ದು ಕೆಟ್ಟದ್ದು, ಒಳ್ಳೇದು ಮಾತ್ರ ನಾನೇ ಮಾಡಿದೆ ಅಂತ ಹೇಳುವಂಥದ್ದು. ಹಾಗಾಗಿ ಒಳ್ಳೇದು ಆಗ್ತಾ ಇಲ್ಲ. ಅದಕ್ಕೆ ಏನು ಮಾಡಬೇಕು? ಒಂದು ಬರೀ ನೀವು ಹೇಳಿದಾಗೆ ಕೆಲಸದಲ್ಲಿ ಒತ್ತಡ ಅಂತ ಹೇಳಿದ್ರಲ್ಲ, ಓದಿ ಅವರಾಗ ಅವರೇ ಮಾಡ್ಕೊಳ್ತಿರೋದ, ಇಲ್ಲ ಬಲವಂತವಾಗಿ ನಾವು ನಮ್ಮ ಮೇಲೆ ಹೇಳ್ಕೊಳ್ತಿದ್ದೀವ, ಅಂದರೆ ಇನ್ನೊಬ್ಬರ ಮುಖಾಂತರವಾಗಿ ಹೇಳ್ಕೊಳ್ತಿದ್ದೀವ ಅನ್ನೋದನ್ನು ನಮ್ಮಂಥವರ ಹಿರಿಕರ ಅಥವಾ ಯಾರ ಅನುಭವಿಗಳಿಂದ ತಿಳ್ಕೊಬೇಕು. ತಿಳ್ಕೊಂಡಾಗ ಖಂಡಿತ ಸರಾಗವಾಗಿ ಕೆಲಸನೂ ನಡೆಯುತ್ತೆ, ಒತ್ತಡ ಜೀವನ ಇಲ್ಲದೆ ನೆಮ್ಮದಿಯಾಗಿ ಮನೆಯಲ್ಲಿ ಶಾಂತಿಯಾಗಿ ಇರ್ತೀರ.
ಗುರುಜಿ, ಈಗ ಎಲ್ಲರದು ಒಂದು ಕಂಪ್ಲೇಂಟ್ ಅಂತಂದ್ರೆ ನಾವು ಎಲ್ಲರೂ ಕೆಲಸ ಮಾಡ್ತೀವಿ ಮನೆಯಲ್ಲಿ, ಆದ್ರೆ ದುಡ್ಡೇ ನಿಲ್ತಾ ಇಲ್ಲ, ಏನ್ ಮಾಡ್ಬೇಕು ಅದಕ್ಕೆ? ಮನೆಯಲ್ಲಿ ಏನಾದ್ರು ವಾಸ್ತು ದೋಷ ಇದೆಯಾ ಅಥವಾ ನಮ್ಮ ಗ್ರಹಗತಿಗಳೇ ಸರಿ ಇಲ್ವಾ? ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿರಲ್ಲ, ಒಟ್ರಾಸೆ ಕೆಲಸ ಮಾಡ್ತಾ ಇರ್ತಾರೆ, ದುಡ್ಡು ಅಲ್ಲಿಂದ ಅಲ್ಲಿಗೆ ಖರ್ಚಾಗ್ತಾ ಇರುತ್ತೆ. ಇದಕ್ಕೆಲ್ಲ ಏನ್ ಸಮಸ್ಯೆ ಗುರುಜಿ?
ಅಮ್ಮ, ಖಂಡಿತ ಇವತ್ತೇನಾಗಿದೆ ಅಂದರೆ ಇವತ್ತಿನ ದಿನಗಳಲ್ಲಿ ಅಧಿಕ ಖರ್ಚು ಅನ್ನೋದು ಬಂದಿದೆ. ಅಧಿಕ ಖರ್ಚು ಅನ್ನೋದಕ್ಕಿಂತ ಮುಖ್ಯವಾಗಿ ಪಾಪ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ, ಅದು ಒಬ್ಬರಲ್ಲ, ಮೊದಲಾದರೂ ಮನೇಲಿ ಒಬ್ಬರು ದುಡಿತಿದ್ರು, ಇವತ್ತಿನ ದಿನಗಳಲ್ಲಿ ಮನೇಲಿರೋರೆಲ್ಲ ದುಡಿತಾ ಇದ್ದಾರೆ.
ಹೌದು.
ಎಲ್ಲರೂ ದುಡಿದ್ರು ಇವತ್ತಿನ ದಿನಗಳಲ್ಲಿ ಉಳಿತಾಯ ಅನ್ನೋದು ಆಗ್ತಾ ಇಲ್ಲ. ಯಾವ ಉದ್ದೇಶಕ್ಕೆ ಉಳಿತಾಯ ಆಗ್ತಿಲ್ಲ? ನೀವು ಹೇಳಿದಾಗೆ ಮನೆಯಲ್ಲಿ ವಾಸ್ತು ದೋಷನ ಅಥವಾ ಯಾವ ಸಮಸ್ಯೆಯಿಂದ ಈ ಥರ ಆಗ್ತಿದೆ ಅಂತ ನೀವು ಕೇಳಿದ್ರೆ ಒಳ್ಳೆಯ ಪ್ರಶ್ನೆ ಅದು. ಮುಖ್ಯವಾಗಿ ಹಣ ಯಾವ ಉದ್ದೇಶಕ್ಕೆ ನಿಲ್ತಿಲ್ಲ ಅಂತ ಹೇಳಿದ್ರೆ, ಮನ ಅಂದರೆ ಮನಸ್ಸಿನಲ್ಲಿ ಒಂದು ದೈವ ಸಂಭೂತನೆ ಇಲ್ಲ, ಮನೆಗಳಲ್ಲಿ ದೈವದ ಒಂದು ಏನಂತೀವಿ ಕಳೆ ಇಲ್ಲ. ದೈವ ಕಳೆ ಅನ್ನೋದು ಮನೆಗಳಲ್ಲೂ ಇಲ್ಲ, ಮನೆಗಳಲ್ಲೂ ಇಲ್ಲ. ಕಷ್ಟಪಟ್ಟು ದುಡಿದು ತಗೊಬಂದು ನೀರಲ್ಲಿ ಹೋಮ ಮಾಡ್ದಂಗೆ ಬೆಳಗ್ಗೆಯಿಂದ ಕಷ್ಟಪಟ್ಟು ಸಂಜೆವರೆಗೂ ದುಡಿತೀರ, ತಿಂಗಳಾಗಿದ್ದು ದುಡ್ಡು ತಗೊಬಂದು ಅದು ಮಾಡಬೇಕು ಇದು ಮಾಡಬೇಕು ಅಂತೀರ, ಆದರೆ ಯಾವುದೋ ಒಂದು ರೀತಿಯಲ್ಲಿ ಎಲ್ಲ ಪೋಲಾಗ್ತಾ ಇದೆ. ಅದು ಯಾರೇ ದುಡಿಬೋದು, ಎಷ್ಟೇ ದುಡಿಬೋದು, ಒಂದೇ ಸಲ ಕೂಡಿಟ್ಟು ಯಾರಿಗೋ ತೊಗೊಂಡೋಗಿ ನಂಬಿಕೆ ಮೇಲೆ ಕೊಡ್ತಾರೆ, ಅವನ ಕೈ ಎತ್ತಕ್ಕೂ ಹೋಗುವಂಥದ್ದು. ಇಲ್ಲ ಮನೆ ಕಟ್ಟಬೇಕು ಅಂತ ಕೈ ಹಾಕ್ತಾರೆ, ಅರ್ಧಕ್ಕೆ ನಿಲ್ಲುವಂಥದ್ದು. ಹಣಕಾಸು ಮನೆಗೆ ಬರ್ತಾ ಇರುತ್ತೆ, ನಿಂತು ನೀರ ಹತ್ರ ಇರಲ್ಲ, ಹರಿಯೋ ನೀರು ಥರ ಹರ್ಕೊ ಹೋಗ್ತಾ ಇದೆ. ಯಾವ ಉದ್ದೇಶಕ್ಕೆ ಅಂದರೆ ಮುಖ್ಯವಾಗಿ ಅಲ್ಲಿರುವಂಥದ್ದು ಅವರ ಆರ್ಥಿಕ ಪರಿಸ್ಥಿತಿ, ಅಂದರೆ ಹಸ್ತರೇಖೆ ಮುಖಾಂತರ ಆಗಿರ್ಬೋದು ಅಥವಾ ಅವರ ನಾಮನಕ್ಷತ್ರಗಳಿಂದ ಪ್ರಕಾರವಾಗಿ ಅವರಿಗೆ ಆ ಸಮಯದಲ್ಲಿ ಚಂಚಲೆ, ಚಂಚಲೆ ಅಂದರೆ ಲಕ್ಷ್ಮೀ ಚಂಚಲೆ ಅಂತೀವಿ, ಯಾವ ಸ್ಥಾನದಲ್ಲಿದೆ, ಯಾವ ಸ್ಥಾನ ಪಲ್ಲಟದಲ್ಲಿದೆ, ಯಾವ ದಿಕ್ಕನ್ನು ನೋಡ್ತಿದೆ, ಆ ದಿಕ್ಕಲ್ಲಿ ನೋಡುವಾಗ ಲಕ್ಷ್ಮಿ ನಿಂತ್ಕೊಳ್ತಾಳ ಅಥವಾ ಹರಿತಿರ್ತಾಳ ಅನ್ನೋದು ಮುಖ್ಯವಾಗಿ ನೋಡ್ಕೋಬೇಕು. ಎರಡನೇದಾಗಿ ಕೆಲವರು, ಮುಖ್ಯವಾಗಿ ಕೆಲವರು ಲಕ್ಷ್ಮಿ ಅನ್ನೋದನ್ನು ಕಟ್ಟಾಕಿರ್ತಾರೆ. ಅಂದರೆ ಕೆಲವರು ಅಂದರೆ ವ್ಯಕ್ತಿಗಳೇ ಅಂತಲ್ಲ, ದುಷ್ಟಶಕ್ತಿಗಳಾಗಿರ್ಬೋದು. ಈಗ ವಾಸ್ತು ಅಂತ ಬಂದಾಗ ಅಲ್ಲಿ ಅಷ್ಟ ದಿಕ್ಕುಗಳು ಅಂತ ಹೇಳ್ತೀವಿ ನಾವು, 8 ದಿಕ್ಕುಗಳು ಅಂತ ಹೇಳ್ತೀವಿ. ಆ 8 ದಿಕ್ಕುಗಳಲ್ಲಿ ಯಾವ ಮಾಸದಲ್ಲಿ ಯಾವ ತಿಥಿ ನಕ್ಷತ್ರಗಳಲ್ಲಿ ಲಕ್ಷ್ಮಿ ಯಾವ ಸ್ಥಾನದಲ್ಲಿರ್ತಾಳೆ, ಕೆಲವರು ಆ ಲಕ್ಷ್ಮಿನ ಯಾವ ರೀತಿ ಯಾವ ಸ್ಥಾನಕ್ಕೆ ಬಂದಾಗ ನಿಲ್ಲಿಸ್ಬೇಕೋ ಆ ರೀತಿ ನಿಲ್ಲಿಸ್ಕೊಂಡಿರ್ತಾರೆ. ಅವೆಲ್ಲ ನಿಮಗೆ ಗೊತ್ತಿಲ್ಲ. ಅದಕ್ಕೆ ಹಿರಿಕರು ಏನು ಹೇಳ್ತಾರೆ, ಒಂದೊಂದು ಪದ್ಧತಿನೂ ಮಾಡ್ತಾಯಿದ್ರು. ಈಗ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ ನಾವು, ಯಾವ ಉದ್ದೇಶಕ್ಕೆ ಮಾಡ್ತೀವಿ?
ಲಕ್ಷ್ಮಿ ಮನೆಯಲ್ಲೇ ನೆಲೆಸಿರ್ಬೇಕು ಅನ್ನೋ.
ಅದು ಮಾಡೋಕ್ಕಿಂತ ಮುಂಚೆ ವ್ರತ ಹಿಡಿಬೇಕು, ವೈಭವ ಲಕ್ಷ್ಮಿ ಅಂತೀವಿ.
ಹೌದೌದು.
ಕಾರಣ ಏನಂದ್ರೆ ವ್ರತ ಪೂಜೆಗಳು. ಆ ಲಕ್ಷ್ಮಿನ ಬರಮಾಡ್ಕೋಬೇಕು. ಬರಮಾಡ್ಕೊಂಡ ಮೇಲೆ ಮತ್ತೆ ಹೋಗಬಾರ್ದು, ಆ ಲಕ್ಷ್ಮಿ ಇಲ್ಲೇ ಇರಬೇಕು. ಆ ಲಕ್ಷ್ಮಿ ಇರಬೇಕಂದ್ರೆ ಯಾವ ರೀತಿ ಯಾವ ಕ್ರಮ ಅನುಭವಿಸ್ಬೇಕು, ಇದು ಹೆಣ್ಣು ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಯಾವ ಪೂಜೆ ಮಾಡಿದ್ರೆ ಆ ಲಕ್ಷ್ಮಿ ಅನ್ನೋದು ಬರ್ತಾಳೆ, ನಿಂತ್ಕೋಬೇಕು. ಮುಖ್ಯವಾಗಿ ಒಬ್ಬ ಯಶಸ್ಸಿನ ಪುರುಷ ಹೋಗ್ಬೇಕಂದ್ರೆ, ಒಂದು ಸಾಧನೆ ಮಾಡಬೇಕಂದ್ರೆ ಒಂದು ಗುರಿ, ಒಂದು ಸ್ಥಾನ ಅನ್ನೋದಿರಬೇಕು. ಸ್ಥಾನ ಅಂತ ಹೇಳ್ತೀವಿ ಪ್ರತಿಯೊಂದು. ಇವತ್ತು ನಾನು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಒಂದು ಸ್ಥಾನ, ಆ ಸ್ಥಾನದಲ್ಲಿದ್ದರೆ ಮಾತ್ರ ನಾನು ಸ್ಥಿರವಾಗಿ ಕೂರೋಕ್ಕೆ ಸಾಧ್ಯ. ನಾನು ಅಲ್ಲಲ್ಲಲ್ಲಿ ಹೋಗ್ತಾ ಇದ್ರೆ, ಒಂದು ಕಡೆ ಕೂತ್ಕೊಳ್ಳೋಕೆ ಹೋದರೆ ಕೂತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನನಗೊಂದು ಸ್ಥಾನಮಾನ ಗೌರವ ಇರಲ್ಲ, ಮತ್ತು ಲಕ್ಷ್ಮಿ ಅನ್ನೋದು ನಿಲ್ಲಲ್ಲ. ಹಾಗಾಗಿ ಲಕ್ಷ್ಮಿನ ಮೊದಲು ಒಂದು ಕಡೆ ನಿಲ್ಲಿಸ್ಬೇಕು. ನಿಲ್ಲಿಸ್ಬೇಕಂದ್ರೆ ಆ ತಾಯಿ ಎಲ್ಲಿ ನಿಲ್ಲಬೇಕು? ಎಲ್ಲಿ ಪ್ರೀತಿ ಪ್ರೇಮ, ಎಲ್ಲಿ ಅನುಸಂಧಾನ, ಮತ್ತು ಮನೆಯಲ್ಲಿ ದೈವಕಳೆ, ಮತ್ತು ಮನೆಯಲ್ಲಿ ಯಾವ ರೀತಿ ನಿಮ್ಮ ಶುದ್ಧತೆ ಮನಸ್ಸಲ್ಲಿ, ಮತ್ತು ನಿಮ್ಮ ಒಂದು ಆಲೋಚನೆಯಲ್ಲಿ. ನಿಮ್ಮ ಆಲೋಚನೆ ಅಂತ ಹೇಳ್ತೀವಲ್ಲ, ಅದು ಒಳ್ಳೆಯ ಆಲೋಚನೆ ಆಗಿರ್ಬೋದು, ಕೆಟ್ಟ ಆಲೋಚನೆ ಆಗಿರ್ಬೋದು. ಲಕ್ಷ್ಮಿ ಬಂದು ಕೆಟ್ಟ, ಅದರಲ್ಲಿ ಎರಡು ಥರ ಲಕ್ಷ್ಮಿಗಳಿದೆ. ಒಂದು ದಾರಿದ್ರ್ಯ ಲಕ್ಷ್ಮಿ, ಇನ್ನೊಂದು ವೈಭವ ಲಕ್ಷ್ಮಿ. ಈ ವೈಭವ ಲಕ್ಷ್ಮಿ ಎಲ್ಲಿ ನಿಲ್ತಾಳೆ, ದಾರಿದ್ರ್ಯ ಲಕ್ಷ್ಮಿ ಎಲ್ಲಿ ನಿಲ್ತಾಳೆ ಅಂತ ಹೇಳಿದಾಗ, ಕೆಟ್ಟದ್ದು ನಿಮ್ಮ ಮನೆಗಳಿದ್ದಾಗ ಅಥವಾ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳಿದ್ದಾಗ ದಾರಿದ್ರ್ಯ ಲಕ್ಷ್ಮಿನೇ ನಿಲ್ಲೋದು. ಆವಾಗ ಏನಾಗುತ್ತೆ, ನೀವು ಎಷ್ಟೇ ತಗೊಬಂದು ದುಡಿದ್ರೂ ನಿಲ್ಲಲ್ಲ, ಯಾಕಂದರೆ ದಾರಿದ್ರ್ಯ ಲಕ್ಷ್ಮಿ ಇರುತ್ತೆ. ಅದೇನೇ ಹಿರಿಕರು ಹೇಳ್ತಿದ್ದಾರೆ, ಚಿನ್ನ ಮುಟ್ಟಿದ್ರು ಮಸಿ ಆಗುತ್ತಂತೆ. ಆ ಸಮಯದಲ್ಲಿ ನಾವು ಏನೇ ಕೆಲಸ ಕಾರ್ಯಗಳು ಮಾಡಿದ್ರು ಎಲ್ಲ ವಿನಾಶ ಅಂತ ಹೇಳ್ತೀವಿ. ಅಂದರೆ ಆ ಕೆಲಸ ಕಾರ್ಯಗಳು ಕೈಗೂಡಲ್ಲ, ಹಣಕಾಸುಗಳು ಬಂದರೂ ನಿಲ್ಲಲ್ಲ, ನಾವೇನೇ ಕೆಲಸಗಳಕ್ಕಾಗೋರು ಎಲ್ಲ ಅಡೆತಡೆಗಳಾಗುತ್ತೆ. ಯಾವ ಉದ್ದೇಶಕ್ಕೆ ಅಂದರೆ ಅಲ್ಲಿ ಮನೆಗಳಲ್ಲಿ ಶುದ್ಧತೆ ಅನ್ನೋದಿರಲ್ಲ, ದೈವ ಪೂಜೆಗಳು ಇರಲ್ಲ, ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳಿರಲ್ಲ, ಒತ್ತಡದ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು, ಬರೀ ಇದೆ ಏನಾಯ್ತಿದೆ ಅದಾಗ್ತಿದೆ ಇದು ಬರೀ ಒತ್ತಡಗಳು ಹಾಕೊಂಡಾಗ ಮನಸ್ಸಲ್ಲಿ ಚಂಚಲ, ನಮ್ಮಲ್ಲೇ ಚಂಚಲ ಮನಸ್ಸುಗಳಿರುತ್ತೆ. ಆವಾಗ ಲಕ್ಷ್ಮಿನೂ ಚಂಚಲ ಆಗಿ ಹೋಗ್ತಾ ಇರ್ತಾಳೆ. ಸ್ಥಿರವಾಗಿ ನಿಲ್ಲಬೇಕಂದ್ರೆ ಏನು ಮಾಡಬೇಕು? ಗಂಡು ಮಕ್ಕಳು ಯಾವ ಒಂದು ಆಚರಣೆ ಅನುಭವಿಸ್ಬೇಕು, ಹೆಣ್ಣು ಮಕ್ಕಳು ಯಾವ ಥರ ಆಚರಣೆ ಅನುಭವಿಸ್ಬೇಕು. ಅಷ್ಟು ಪೂಜೆಗಳು, ಅಷ್ಟು ವ್ರತ ಮಾಡೋಗಳು ಮಾಡೋಕ್ಕೆ ಸಾಧ್ಯ ಆಗದೇ ಇದ್ರು, ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬೆಳಗ್ಗೆ ಎದ್ದು ಹೋಗಿ ಸಂಜೆವರೆಗೂ ಕಷ್ಟಪಟ್ಟು ದುಡಿದು ಬರಬೇಕು. ಹಾಗಾಗಿ ಅದನ್ನು ನಮ್ಮಂಥ ಹಿರಿಕರಿಂದ ಮನೆಗಳಲ್ಲಿ ಏನು ಮಾಡ್ತಿದ್ರು ಅಂದರೆ, ಹಳೆ ಕಾಲದಲ್ಲಿ ನೀವು ನೋಡ್ಬೋದು, ಮನೆಗೆ ಒಂದು ಪೂಜೆ ಪುರಸ್ಕಾರಗಳು ಮಾಡ್ಕೊಬಂದು ಮೇಲ್ಗಡೆ ಕಟ್ಟೋರು, ಮತ್ತು ಮನೆ ಸುತ್ತಮುತ್ತ ಒಂದು ಬಂದೋಬಸ್ತ್ ಮಾಡ್ಕೊಳ್ಳೋರು. ಕಾರಣ ಏನಂದರೆ, ಈ ಲಕ್ಷ್ಮಿನೂ ನಮ್ಮ ಮನೆಯಲ್ಲೇ ಇರಲಿ, ಲಕ್ಷ್ಮಿ ಅಂದರೆ ದೈವ ಸಂಭೂತ, ಎಲ್ಲವೂ ಮನೇಲಿ ಇರಲಿ ಅಂತ ಕಟ್ಟಾಕ್ತಿದ್ರು. ಅದು ಗೊತ್ತಾಗ್ತಿಲ್ಲ, ಅದು ಬಾಯಿ ಬಿಟ್ಟು ಹೇಳಂಗಿಲ್ಲ. ಆವಾಗ ಏನಾದ್ರು ಜನ ಏನಾದ್ರು ಏನೋ ಮಾಡಿ ತಂದು ಹಾಕೋರೆ, ಒಳ್ಳೇದಕ್ಕೆ ಹಾಕಿರ್ತಾರೆ. ಯಾಕಂದರೆ ಆ ದೇವತೆ ಒಂದು ಜನಬಲ, ದೈವಬಲ ಮತ್ತು ಧನಬಲ ಅಂತೀವಿ. ಈ ಮೂರು ಆ ಮನೆಯಲ್ಲಿ ನಿಲ್ಲಿಸ್ಬೇಕು ಅಂತೇಳಿ ಹಿರಿಕರು ಮೊದಲು ಮನೆಗೆ ಬಂದೋಬಸ್ತ್ ಪೂಜೆ ಪುರಸ್ಕಾರಗಳು ಮಾಡಿಸ್ಕೊಳ್ತಿದ್ರು, ಮನೆ ಬಾಗಿಲಿಗೆ ಪೂಜೆ ಪುರಸ್ಕಾರಗಳು ಮಾಡಿಸ್ಕೊಳ್ತಿದ್ರು. ಇವತ್ತಿನ ದಿನಗಳಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ನಂಬಿಕೆನೂ ಇಲ್ಲ, ನಮ್ಮಂಥವ್ರ ಮೇಲೆ. ಎರಡನೇದಾಗಿ ಅವ್ರ ಮೇಲೆ ಅವ್ರಿಗೂ ನಂಬಿಕೆ ಇಲ್ಲ.
ಹೌದು.
ಈ ಎರಡು ನಂಬಿಕೆಗಳು ಮೂಢನಂಬಿಕೆಗಳಾಗಿರೋದ್ರಿಂದ ಅವರು ಯಶಸ್ಸು ಕಾಣ್ತಾ ಇಲ್ಲ. ನಂಬಿಕೆಯಿಂದ ಪ್ರಯತ್ನಿಸಿ, ಖಂಡಿತ ಫಲ ಇದೆ. ಆದರೆ ಆ ಪ್ರಯತ್ನ ಒಂದೇ ಸಲ ಆಗಿರಬಾರ್ದು. ಕೆಲವರಿಗೆ ಒಂದೇ ಸಲ ಫಲ ಸಿಗುತ್ತೆ, ಕೆಲವರಿಗೆ ಎರಡನೇ ಸಲ ಫಲ ಸಿಗುತ್ತೆ, ಕೆಲವರು ಮೂರನೇ ಸಲ ಫಲ ಸಿಗುತ್ತೆ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ತುಂಬ ಸಾಧನೆ ಮಾಡಿರೋರು ಬಂದು ಒಂದೇ ಸಲ ಗೆದ್ದು ಬಂದಿರೋರಲ್ಲ, ಸಾವಿರ ನೋವು ಅನುಭವಿಸಿ ಸಾವಿರ ಸಲ ಸೋತು ಇತಿಹಾಸ ಬರೆದಿರುವಂಥವ್ರು. ಹಾಗೆ ನೀವು ಗೆಲ್ಲಬೇಕು ಅಂತ ಹೇಳಿದ್ರೆ ನೋವುಗಳು ಪಡಲೇಬೇಕು. ಆ ನೋವು ಯಾವ ರೀತಿ ಪಡ್ತಿದ್ದೀರಾ, ನಿಮ್ಮಲ್ಲಿರುವಂಥ ನೋವು ಅದು ಅಥವಾ ನಿಮಗೆ ಯಾರಾದರೂ ನೋವು ಮಾಡಿರೋದನ್ನ ಮೊದಲು ತಿಳ್ಕೊಬೇಕು. ನಿಮ್ಮಲ್ಲೇ ಇದ್ದರೆ ಸರಿಪಡಿಸ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ನಿಮಗೆ ನೋವು ಮಾಡಿರೋರ್ಗಾದರೆ ಅವ್ರು ಹೇಳಿದ್ರೆ ಕೇಳಲ್ಲ, ಅವರಿಗೆ ಕೇಳದೇ ಇದ್ದರೆ ಯಾವ ರೀತಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಅವ್ರನ್ನ ದೂರ ಇಟ್ಟು ಹೇಗೆ ಜೀವನ ಮಾಡಬೇಕು, ಯಾವ ರೀತಿ ನೀವು ದೈವಬಲ, ಜನಬಲ, ಧನಬಲ ಇವುಗಳನ್ನ ನೀವು ಕೊಟ್ಟಾಕೋಬೇಕು ಅಂತ ಹೇಳಿದ್ರೆ ನಮ್ಮಂಥವ್ರನ್ನ ಭೇಟಿ ಮಾಡಲೇಬೇಕು.
ಗುರುಜಿ, ನಂತರ ಈಗ ವ್ಯಾಪಾರಕ್ಕೆ ಬಂದಾಗ ಸಾಕಷ್ಟು ಜನರು ಅನ್ಕೊಂಡಿರ್ತಾರೆ ವ್ಯಾಪಾರವನ್ನ ಮಾಡಬೇಕು, ನಾನು ಒಳ್ಳೆ ಸ್ಥಾನದಲ್ಲಿ ಬರಬೇಕು ಸಮಾಜದಲ್ಲಿ ಅಂತ. ಆದ್ರೆ ತುಂಬಾ ವರ್ಷದಿಂದ ಅನ್ಕೊಂಡಿರ್ತಾರೆ, ಅವರಿಗೆ ಕೂಡ್ತಾ ಇರಲ್ಲ ಸಮಯ, ಹಾಗೇನೆ ಅವ್ರ ಮನಸ್ಸು ಕೂಡ ಚಂಚಲ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಏನು ಸಮಸ್ಯೆ ಏನಂತ ಗುರುಜಿ?
ಅಮ್ಮ, ಖಂಡಿತ ಮುಖ್ಯವಾಗಿ ವ್ಯಾಪಾರಸ್ಥರಿಗೆ ಮೊದಲು ತುಂಬ ಚೆನ್ನಾಗಿ ವ್ಯಾಪಾರ ನಡೀತಾ ಇರುತ್ತೆ, ಇದ್ದಕ್ಕಿದ್ದಾಗೆ ವ್ಯಾಪಾರ ಹಾಗೆ ಕುಂಠಿತ ಆಗೋಗುತ್ತೆ.
ಹೌದು.
ಕೆಲವರಿಗೆ ವ್ಯಾಪಾರ ಮೊದಲಿಂದ ಏನೂ ಇರಲ್ಲ, ಚೆನ್ನಾಗಿ ಆಗ್ತಾ ಇರುತ್ತೆ. ಇಲ್ಲಿ ವ್ಯಾಪಾರದಲ್ಲಿ ಏರುಪೇರು ಆಗೋದಕ್ಕೆ ಮುಖ್ಯ ಕಾರಣ ಏನು ಅಂತ ಕೇಳ್ತಾ ಇದ್ದೀರಾ. ಮುಖ್ಯ ಕಾರಣ ವ್ಯಾಪಾರ ಅನ್ನೋದು ನಾನು ಮೊದಲೇ ಹೇಳಿದೆ. ಈ ವ್ಯಾಪಾರದಲ್ಲಿ ಮೊದಲು ಮಾಡುವಾಗ ನಾವು ಸತ್ಯ ಹೇಳಿದೆ, ಇವತ್ತಿಂದಲೂ ವಾಸ್ತು ಪ್ರಕಾರವು ಮನೆಗಳು ಕಟ್ತಾ ಇಲ್ಲ. ಯಾರಿಗೆ ಯಾವ ದಿಕ್ಕಲ್ಲಿ ನಾವು ಯಾವ ಬಾಗಿಲು ಮಾಡ್ಕೊಂಡ್ರೆ ನಮಗೆ ವ್ಯಾಪಾರದಲ್ಲಿ ಲಾಭ ಅನ್ನೋದು ನೋಡ್ಕೋಬೇಕು. ಎರಡನೇದಾಗಿ ವ್ಯಾಪಾರ ಒಂದು ವಾಸ್ತು ಅಂದರೆ ವಾಸ್ತು ಪ್ರಕಾರವಾಗಿ ಯಾವ ದಿಕ್ಕಲ್ಲಿ ಯಾವ ವ್ಯಾಪಾರದಲ್ಲಿ ಗಲ್ಲ ಅಂತ ಹೇಳ್ತೀವಿ ನಾವು. ಅದು ಇವತ್ತಿನ ದಿನ ಗಲ್ಲ ಇಲ್ಲ, ಎಲ್ಲ ಆನ್ಲೈನ್ ಆಗಿರೋದ್ರಿಂದ. ಆದರೂ ನಾವು ಯಾವ ದಿಕ್ಕಲ್ಲಿ ಕೂರಬೇಕು. ಮತ್ತು ವ್ಯಾಪಾರ ಬಂದಾಗ ನಾವು ಒಂದು ತಿಂಗಳಲ್ಲಿ ಅಲ್ಲಿ ಕೂತಾಗ ವರ್ಷಾನುಪೂರ್ತಿ ಅಲ್ಲೇ ಕೂತ್ಕೊಂಡ್ರೆ ಲಾಭ ಬರಲ್ಲ. ಯಾಕಂದರೆ ಗೋಚರ ಫಲಗಳು ದಶಭುಕ್ತಿಗಳಂತ ಬರುತ್ತೆ. ಅಂದರೆ ಗ್ರಹಗತಿಗಳು ಬಂದಾಗ ಆ ಗ್ರಹಗತಿಗಳಂದರೆ ಬದಲಾಗ್ತಾ ಇರ್ತಾರೆ. ತಿಂಗಳಿಗೊಂದ್ಸಲ, 6 ತಿಂಗಳಿಗೊಂದ್ಸಲ, ವರ್ಷಕ್ಕೊಂದ್ಸಲ ಗ್ರಹಗತಿಗಳು ಬದಲಾದಂಗೆ ನಮ್ಮ ಇಲ್ಲೂ ಅಷ್ಟೇ ವ್ಯಾಪಾರದಲ್ಲೂ ನಾವು ಸ್ವಲ್ಪ ಆವಾಗವಾಗ ಬದಲಾವಣೆಗಳು ಮಾಡ್ತಾ ಇರಬೇಕು. ಸುಮ್ಮನೆ ಬಂಡವಾಳ ಹಾಕಿ ನಾನು ಒಂದು ಕಡೆ ಕೂತ್ಕೊಂಡು ಆಗ್ತಾ ಇದೆಯಪ್ಪ ಅಂದರೆ ಹಾಗಲ್ಲ. ಹೊಸತನ ನೀವು ಕೊಡ್ತಾ ಇದ್ರೆ ಜನಗಳು ಇನ್ನೂ ಹೆಚ್ಚಾಗ್ತಾ ಇರ್ತಾರೆ. ಕೆಲವ್ರು ಏನಾಗ್ತಾರೆ ಅಂದರೆ ಇವತ್ತು ಒಳ್ಳೆ ಚೆನ್ನಾಗಿರೋ ಒಂದು ವ್ಯಾಪಾರ ಬಿಸ್ನೆಸ್ ಸಕ್ಸಸ್ ಆಯಿತು ಅಂದರೆ ಅದನ್ನೇ ಕಂಟಿನ್ಯೂ ಮಾಡೋಕೆ ಹೋಗ್ತಾರೆ. ಆವಾಗ ಏನಾಗುತ್ತೆ, ಯಾರಿಗೇ ಆಗಲಿ ಯಾವಾಗ ನೋಡಿದ್ದೆ ನೋಡಿ ನೋಡಿ ಬೇಜಾರಾಗುತ್ತೆ. ಅಲ್ಲಿ ಬದಲಾವಣೆಗಳು ಮಾಡಬೇಕು, ಅದು ಗೊತ್ತಾಗ್ತಿಲ್ಲ ಜನಗಳಿಗೆ. ಹೊಸದು ಏನಾದ್ರು ಕೊಡ್ತಾ ಹೊಸತನ ಕೊಡ್ತಾ ಇರಬೇಕು ಪ್ರತಿದಿನ. ಈಗ ನಾನು ಇವತ್ತು ಈ ಒಂದು ವಸ್ತ್ರಗಳಲ್ಲಿ ಬಂದಿದ್ದೀನಿ, ನಾಳೆ ಇದೇ ಥರ ಕಂಟಿನ್ಯೂ ಆಗಿ ಇದೇ ಬರ್ತಾರೆ ಜನ ಏನಪ್ಪ ಅಂತ ಹೇಳ್ತಾರೆ. ನಾನು ಹೇಗೆ ಬದಲಾಗ್ತಾ ಇರ್ತೀನಿ ಹಾಗೆ ವ್ಯಾಪಾರದಲ್ಲೂ ಅಷ್ಟೇ, ನಾವು ಮಾಡೋ ವೃತ್ತಿಯಲ್ಲೂ ಅಷ್ಟೇ ಒಂದು ಸ್ಥಾನನ ಬದಲಾಯಿಸ್ತಾ ಇರಬೇಕು, ಇಲ್ಲ ಮಾಡೋ ಒಂದು ಕೆಲಸ ಕಾರ್ಯಗಳನ್ನ ಸ್ವಲ್ಪ ಬದಲಾವಣೆ ಮಾಡ್ತಾ ಇರಬೇಕು. ಮತ್ತು ಅದಕ್ಕಿಂತ ಮುಖ್ಯವಾಗಿ ನಾನು ಹೇಳುವಂಥದ್ದು, ವ್ಯಾಪಾರದಲ್ಲಿ ಪ್ರತಿಯೊಬ್ಬ ಪುರುಷ ಆಗಿರ್ಬೋದು, ಮಹಿಳೆ ಆಗಿರ್ಬೋದು, ಮುಖ್ಯವಾಗಿ ಮಾಡಬೇಕಾಗಿರೋದಂದರೆ ಎಲ್ಲ ರೀತಿಯಲ್ಲೂ ಬಂದೋಬಸ್ತಾಗಿ ಜವಾಬ್ದಾರಿ ತಗೊಂಡಿರಬೇಕು.
ಅಲ್ಲಿ ಕೆಲಸ ಕಾರ್ಯಗಳು ಮಾಡೋರನ್ನ ಪ್ರೀತಿಯಿಂದ ಮಾತಾಡಿಸುವಂಥ ರೀತಿಯಾಗಿರ್ಬೋದು, ಅಥವಾ ಅವರಿಗೆ ಕೊಡಬೇಕಾಗಿರುವಂಥ ರೀತಿಯ ಸಂಬಳಗಳಾಗಿರ್ಬೋದು, ಅಥವಾ ಅಲ್ಲಿನ ಒಂದು ಸ್ವಚ್ಛತೆಯನ್ನಾಗಿರ್ಬೋದು, ಮತ್ತು ಅಲ್ಲಿನ ಒಂದು, ಯಾಕಂದರೆ ಈಗ ಕೆಲವರು ದೇವ್ರನ್ನ ನಂಬ್ತಾರೆ, ಕೆಲವರು ದೇವ್ರನ್ನ ನಂಬೋದೇ ಇಲ್ಲ. ಈಗ ದೇವ್ರು ನಂಬದೇ ಇರೋರು ಚೆನ್ನಾಗಿಲ್ವಾ?
ಹೌದು,
ಚೆನ್ನಾಗಿದ್ದಾರೆ. ಆದರೆ ಅವರು ದೇವ್ರು ನಂಬದೇ ಇದ್ರೂ ತನ್ನನ್ನು ತಾನು ನಂಬಿರ್ತಾರೆ. ತನ್ನನ್ನು ತಾನು ನಂಬಿದ್ರು ಯಾವಾಗಲೂ ಅವ್ನು ನನ್ನನ್ನು ನಂಬ್ಕೊಂಡ್ರೆ ಆಗಲ್ಲ. ಅವ್ರು ಹಿರಿಕರು ಮಾತಾದ್ರೂ ಕೇಳಿರ್ತಾರೆ, ಒಬ್ರನ್ನ ಮಾರ್ಗದರ್ಶಕರಾಗಿ ತಗೊಂಡಿರ್ತಾರೆ. ಅದನ್ನು ಹೇಳ್ಕೊಳಕ್ಕಾಗಲ್ಲ ಸಮಾಜದಲ್ಲಿ. ಕೆಲವರು ಹೇಳ್ತಾರೆ ನಾನು ಇಂಥವ್ರಿಂದ ಇವತ್ತು ಈ ಸ್ಥಾನಕ್ಕೆ ಬಂದೆ ಅಂತ ಕೆಲವರು ಹೇಳ್ಕೊಳ್ತಾರೆ. ಕೆಲವರು ಮಾಡಿರೋರ್ನು ಮರ್ತ್ಕೊಂಡು ನನ್ನಿಂದ ನಾನೇ ಬಂದೆ ಅಂತ ಹೇಳ್ತಾರೆ. ದೇವ್ರು ನಂಬದೇ ಇರೋನು ತನ್ನನ್ನು ತಾನು ನಂಬಿರ್ತಾನೆ, ಅಥವಾ ಪ್ರಕೃತಿಯಲ್ಲಿರುವಂಥ ಈ ಗುರು ಹಿರಿಯರನ್ನ ನಂಬೇ ನಂಬಿರ್ತಾರೆ. ಹಾಗಾಗಿ ಅವರು ಯಶಸ್ವಿ ಪುರುಷ ಅಥವಾ ಯಶಸ್ವಿ ಮಹಿಳೆ ಆಗಿರ್ತಾರೆ. ನೀವು ಕೇಳಿರುವಂಥ ಪ್ರಶ್ನೆಯಲ್ಲಿ ವ್ಯಾಪಾರದಲ್ಲಿ ಸೋಲು ಮತ್ತು ಗೆಲುವಿಗೆ ಮುಖ್ಯ ಕಾರಣ ನಂಬಿಕೆ. ಯಾವಾಗ ಅವರಿಗೆ ತನ್ನ ಒಂದು ಕೆಲಸಗಾರಗಳ ಮೇಲೆ ಅಪನಂಬಿಕೆ ಬರುತ್ತೆ, ತನ್ನ ಒಂದು ಸ್ವಚ್ಛತೆಯಲ್ಲಿ ಕಲುಷಿತ ಆಗುತ್ತೆ, ಹಾಗೂ ತಾನು ಮಾಡುವಂಥ ವ್ಯಾಪಾರದಲ್ಲಿ ಬದಲಾವಣೆಗಳಿಂದ ತರದೇ ಇದ್ದಾಗ ಖಂಡಿತ ವ್ಯಾಪಾರಗಳು ಕುಂಠಿತ ಆಗುತ್ತೆ. ಅದೇ ವ್ಯಾಪಾರಗಳಿಗೆ ಮಾಡುವಾಗ ಆತ್ಮಸ್ಥೈರ್ಯದಿಂದ ಇವತ್ತು ಆಗದೇ ಇದ್ರೂ ಪರವಾಗಿಲ್ಲ, ನಾಳೆ ಆಗುತ್ತೆ ಅನ್ನೋದು ಬದಲಾವಣೆ ಮಾಡ್ತಾನೆ. ಇವತ್ತು ನಾನು ವ್ಯಾಪಾರ ಆಗಿಲ್ಲ ಅಂದರೆ ನನ್ನಲ್ಲಿ ಏನೋ ಒಂದು ಕುಂಠಿತ ಆಗಿದೆ, ಲೋಪದೋಷ ಇದೆ, ಅದನ್ನು ಸರಿಪಡಿಸ್ಕೋಬೇಕಂತ ಸರಿಪಡಿಸ್ಕೊಂಡು ಯಾವಾಗ ಏನೋ ಒಂದು ಲೋಪದೋಷ ಇದ್ದೇ ಇರುತ್ತೆ, ನಡೆಯೋನು ಎಡವೋದು ಸಹಜ. ಹಾಗಾಗಿ ಎಲ್ಲೋ ಒಂದು ಏನೋ ಎಡವಿದೆ, ಏನೋ ಒಂದು ಇದೆ ಅಂತೇಳಿ ಅದನ್ನು ಆಲೋಚನೆ ಮಾಡಿ ತೆಗೆದು ಬಿಸಾಕಿದ್ರೆ ಅವರ ವ್ಯಾಪಾರ ಆಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಅವ್ರಿಗೊಂದು ಸಮಾಜದಲ್ಲಿ ಒಂದು ಸ್ಥಾನಮಾನ ಖಂಡಿತ ಸಿಗುತ್ತೆ.
ಗುರೂಜಿ, ಈಗ ನಿಮ್ಮನ್ನ ನೇರವಾಗಿ ಭೇಟಿ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ?
ನಮ್ಮನ್ನು ನೇರವಾಗಿ ಭೇಟಿ ಮಾಡಬೇಕಂದ್ರೆ ಅಲ್ಲಿ ನನ್ನ ಒಂದು ವೈಯಕ್ತಿಕ ನಂಬರ್ ಇದೆ, ಆ ನಂಬರಿಗೆ ಕರೆ ಮಾಡಿ. ಕೆಲವು ಸಲ ನಾನು ನೇರವಾಗಿ ಸಿಗದೇ ಇದ್ರೂ ನನ್ನ ಭೇಟಿ ಮಾಡೋದಕ್ಕೆ ಕಾಲಾವಕಾಶ ತಗೊಂಡು ಬೆಂಗಳೂರಲ್ಲೂ ಸಿಗ್ತೀನಿ ಹಾಗೂ ಕೊಳ್ಳೇಗಾಲದಲ್ಲೂ ಸಿಗ್ತೀನಿ. ಕೆಲವು ಸಲ ನೀವು ಬಯಸುವಂಥ ಸ್ಥಳಕ್ಕೆ ಬೇಕಾದ್ರೆ ಬಂದು, ಕೆಲವರು ಬಂದು ನಮ್ಮನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಸಾಧ್ಯ ಇರಲ್ಲ, ಸಂಕೋಚ ಇರುತ್ತೆ, ಅಥವಾ ಸಮಾಜದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಅಂಥವರು ನಮ್ಮನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಕರೆಸ್ಕೋಬೋದು, ಮತ್ತು ನಮ್ಮನ್ನು ನೇರವಾಗಿ ಬಂದು ಭೇಟಿ ಮಾಡ್ಬೋದು. ನಾನು ಬೆಂಗಳೂರಲ್ಲೂ ಸಿಗ್ತೀನಿ, ಕೊಳ್ಳೇಗಾಲದಲ್ಲೂ ಸಿಗ್ತೀವಿ. ಮೂಲ ಸಂಸ್ಥೆ ನಮ್ಮದು ಮೂಲ ಕಚೇರಿಗಳಂತಿದೆ, ಅಲ್ಲಿ ಬಂದು ಭೇಟಿ ಮಾಡಿ.
ಧನ್ಯವಾದಗಳು ಗುರೂಜಿ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ.
ಒಳ್ಳೆಯದಾಗಲಿ.
ಮುಂದಿನ ಭಾಗದಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳನ್ನು ಕೂಡ ಗುರೂಜಿಯೊಂದಿಗೆ ಚರ್ಚೆ ಮಾಡೋದಿದೆ. ಅಲ್ಲಿವರೆಗೂ ನೋಡ್ತಾ ಇರಿ eesanjenews.